ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಮತ್ತೆ ಸೂಪರ್ ಎಂಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ಭಾರತ ತಂಡದವರು. ಇತ್ತು ಇವತ್ತು ಕೆನಡಾ ಮತ್ತು ಭಾರತ ನಡುವೆ ಅದ್ಭುತವಾದಂಥ ಪಂದ್ಯ ನಡಿಬೇಕಾಗಿತ್ತು, ಮಳೆಯಿಂದ ರದ್ದಾಗಿದೆ ಸ್ನೇಹಿತರೆ. ಇದು ನಮಗೆ ಬೇಜಾರಾದಂಥ ಸಂಗತಿ. ಯಾಕಂದರೆ ನಮ್ಮ ಭಾರತ ತಂಡದವರು ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ಯಾವ ರೀತಿಯಾಗಿ ಬಾಲಿಂಗ್ ಆಡ್ತಾರೆ ಅಂತ ಕಾದು ಕೂತಿದ್ದೀವಿ. ಇದು ಪಂದ್ಯ ಮಳೆಯಿಂದ ರದ್ದಾಗಿದ್ದರಿಂದ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಎಲ್ಲರಿಗೂ ಒಂದು ಈ ಎರಡು ತಂಡಕ್ಕೆ ಒಂದೊಂದು ಪಾಯಿಂಟ್ ಕೂಡ ಸಿಕ್ತು. ಆದರೆ ನಮ್ಮ ಎ ಗ್ರೂಪ್ನಿಂದ ಭಾರತ ಯು ಎಸ್ ಎ ಮತ್ತು ಎಂಟ್ರಿ ಕೊಡಿ ಸೂಪರ್ ಎಂಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆ ಕಡೆ ಸೌತ್ ಆಫ್ರಿಕಾ, ಬಾಂಗ್ಲಾದೇಶ್ ಅಂತೂ ಎಂಟ್ರಿ ಕೊಡ್ತಾ ಇದ್ದಾರೆ. ಇಂಗ್ಲೆಂಡು ಮತ್ತು ಅದ್ಭುತವಾದಂಥ ತಂಡ ವೆಸ್ಟ್ ಇಂಡೀಸು, ಹಾಗೆಯೇ ಸೌತ್ ಆಫ್ರಿಕಾ, ಇವರೆಲ್ಲ ಒಟ್ಟಾರೆಯಾಗಿ ಎಂಟು ತಂಡಗಳು ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಎ ಗ್ರೂಪ್ನಲ್ಲಿ ಭಾರತ ಜೊತೆಗೆ ಯಾರ್ಯಾರಿದ್ದಾರೆ ಅಂದರೆ ಮೊದಲನೇದಾಗಿ ನೋಡಬೇಕಾದ್ರೆ ಭಾರತ, ಆಸ್ಟ್ರೇಲಿಯಾ ಇದೆ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ. ನಾವು ಮೊದಲ ಪಂದ್ಯ ಆಡ್ತಾ ಇರೋದು ಯಾರ ವಿರುದ್ಧ ಆಡ್ತೀವಿ ಸೂಪರ್ ಏಟ್ನಲ್ಲಿ ಅಂದರೆ ಇಪ್ಪತ್ತನೇ ತಾರೀಕಿಗೆ ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತನೇ ತಾರೀಕಿಗೆ ನಾವು ಅಫ್ಘಾನಿಸ್ತಾನ ವಿರುದ್ಧ ಆಡ್ತೀವಿ. ಅಫ್ಘಾನಿಸ್ತಾನ ಮೊದಲ ಪಂದ್ಯ ಆಡ್ತೀವಿ ಸೂಪರ್ ಏಟ್ನ, ಇದು ವೆಸ್ಟ್ ಇಂಡೀಸ್ನಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಎರಡನೇ ಪಂದ್ಯ ಇಪ್ಪತ್ತೆರಡನೇ ತಾರೀಕಿಗೆ ಬಾಂಗ್ಲಾದೇಶ ವಿರುದ್ಧ ಆಡ್ತೀವಿ, ಇಪ್ಪತ್ನಾಲ್ಕನೇ ತಾರೀಕಿಗೆ ಆಸ್ಟ್ರೇಲಿಯಾ ವಿರುದ್ಧ ಆಡ್ತೀವಿ. ಎಲ್ಲ ಪಂದ್ಯ ಎಂಟು ಗಂಟೆ, ರಾತ್ರಿ ಎಂಟು ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ನೀವು ಕೂಡ ನೋಡದೆ ಮಿಸ್ ಮಾಡಬೇಡ್ರಿ. ಯಾಕಂದರೆ ಸೆಮಿಫೈನಲ್ಗೆ ಹೋಗಬೇಕಾದ್ರೆ ನಮ್ಮ ಭಾರತ ತಂಡ ಏನು ಮಾಡಬೇಕಪ್ಪ ಅಂದರೆ ಮಿನಿಮಮ್ ಆಗಿ ಎರಡು ಪಂದ್ಯ ಗೆಲ್ಲಬೇಕು. ಯಾಕಂದರೆ ಅಫ್ಘಾನಿಸ್ತಾನ ವಿರುದ್ಧ ಗೆಲ್ತೀವಿ, ಆದರೆ ಬಾಂಗ್ಲಾದೇಶ ವಿರುದ್ಧ ಕೂಡ ಗೆಲ್ತೀವಿ. ಪಂದ್ಯ ಇಂಪಾರ್ಟೆಂಟ್ ಆದಂಥ ಪಂದ್ಯ ಅಂದರೆ ಆಸ್ಟ್ರೇಲಿಯಾ ವಿರುದ್ಧ ನಾವು ಗೆಲ್ಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ಸೂಪರ್ ಏಟ್ನಲ್ಲಿ ಒಂದು ಬಂದು ಕೂತಿದ್ದೀವಿ. ಗ್ಯಾರಂಟಿ ಹೇಳ್ತೀವಿ, ಇದರಲ್ಲಿ ಟಾಪ್ ಎರಡು ಸ್ಥಾನದಲ್ಲಿ ಯಾರ್ಯಾರು ಇರ್ತಾರೆ ಅವರು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತಾರೆ. ಬಿ ಗ್ರೂಪ್ನಲ್ಲಿ England, South Africa, West Indies ಕೂಡ ಇದ್ದಾರೆ. ಇವರೆಲ್ಲ ಒಂದು ನಾಲ್ಕು ನಾಲ್ಕು ಒಂದು ಗ್ರೂಪ್ನಲ್ಲಿ ಎರಡೆರಡು ತಂಡ ಸೆಮಿಫೈನಲ್ ಬರುತ್ತೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸೆಮಿಫೈನಲ್ಗೆ ಯಾರು ಬರ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಯಾಕಂದ್ರೆ ಸೂಪರ್ ಏಟ್ನ ಪಂದ್ಯ ಕೂಡ ಸೂಪರ್ ಡೇಂಜರ್ ಅಂತ ನಮ್ಮ ಭಾರತ ತಂಡ ಇವಾಗ ಇವಾಗ ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ್ ವಿರುದ್ಧ ಆಡ್ತೀವಿ, ಅದು ಕೂಡ ಒಂದು ಡೇಟ್ ಫಿಕ್ಸ್ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ನಮ್ಮ ಭಾರತ ತಂಡ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲಕ್ಕೆ ಬಂದಿದ್ದಾರೆ. ಇವತ್ತು ಒಂದು ಪಾಯಿಂಟ್ಗಳಿಂದ ಏಳು ಪಾಯಿಂಟ್ಗಳಿಂದ ಮೊದಲನೇ ಸ್ಥಾನದಲ್ಲಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ತಂಡ ಸೆಮಿಫೈನಲ್ಗೆ ಬರ್ತಾರಾ ಅಥವಾ ಬರಲ್ಲ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್, ಟೇಕ್.